ಸ್ನೇಹಿತರೆ, ನೀವು ಕೂಡ ಎಲ್ಲರ ಹಾಗೆ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು. ಹೆಚ್ಚು ತೂಕದ ಸಮಸ್ಯೆಯಿಂದ, ಬೊಜ್ಜಿನ ಸಮಸ್ಯೆಯಿಂದ, ಏನೆಲ್ಲ ಕಷ್ಟಪಟ್ಟರೂ ಕಡಿಮೆ ಮಾಡ್ಕೊಳ್ಳೋಕ್ಕೆ ಆಗದೇ ಇರುವಂಥ ಈ ಒಂದು ತೂಕದ ಸಮಸ್ಯೆಯಿಂದ ಕಷ್ಟಪಡ್ತಾ ಇದ್ದೀರಾ. ಇವತ್ತು ನಾನು ಒಂದು ವಸ್ತುವನ್ನು ಹೇಳ್ತೀನಿ. ಇದರಿಂದ ನಿಮ್ಮ ದಿನನಿತ್ಯದ ಆಹಾರದಲ್ಲಿ ನೀವು ಇದನ್ನು ಬಳಸೋದ್ರಿಂದ ನೀವು ನಿಮ್ಮ ತೂಕವನ್ನು ಎಷ್ಟೇ ಕಷ್ಟಪಟ್ಟರೂ ಕಡಿಮೆ ಮಾಡ್ಕೊಳ್ಳೋಕ್ಕೆ ಆಗದೇ ಇರುವಂಥ ತೂಕವನ್ನು ಕೆಲವೇ ಕೆಲವು ದಿನಗಳಲ್ಲಿ ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಹೌದು, ಇವತ್ತು ನಾನು ತಿಳಿಸ್ತಾ ಇರುವ ಈ ಒಂದು ರೆಮಿಡಿ ನಿಮ್ಮ ತೂಕವನ್ನು ನೀವು ಎಷ್ಟೇ ಕಷ್ಟಪಟ್ಟರೂ ನಿಮ್ಮಿಂದ ಆಗದೇ ಇರುವಂಥ ತೂಕದ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಈ ಒಂದು ರೆಮಿಡಿ ಅನ್ನೋದು ನಿಮಗೆ ಸಹಾಯ ಮಾಡುತ್ತೆ. ನಮ್ಮ ದೇಹದಲ್ಲಿ ನಾವು ಎಷ್ಟೇ ಕಷ್ಟಪಟ್ಟು ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡ್ರು ಅದಕ್ಕೆ ಮೂಲ ಕಾರಣವನ್ನು ನಾವು ತಿಳ್ಕೊಳ್ಬೇಕು. ಏನೆಲ್ಲ ಮಾಡಿದ್ರು ಯಾಕೆ ತೂಕದ ಸಮಸ್ಯೆಯಿಂದ ನಾವು ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ, ನಮ್ಮ ದೇಹದಲ್ಲಿ ಕೊಬ್ಬಿನ ಅಂಶ ಅನ್ನೋದು ಯಾಕೆ ಕರಗ್ತಾ ಇಲ್ಲ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಈ ಒಂದು ರೆಮಿಡಿ ನಿಮಗೆ ಆ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನೀವು ಹೆಚ್ಚು ಕಷ್ಟಪಟ್ಟು ತೂಕವನ್ನು ಕಡಿಮೆ ಮಾಡಿಕೊಂಡ್ರೂ ಆಗದೇ ಇರುವಂಥದ್ದು, ನಿಮ್ಮಲ್ಲಿ ಯಾವ ಸಮಸ್ಯೆಯಿಂದ ನಿಮ್ಮಿಂದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಈ ಒಂದು ರೆಮಿಡಿ ಅನ್ನೋದು ನಿಮಗೆ ಬಗೆಹರಿಸಿ ನಿಮ್ಮಲ್ಲಿ ತೂಕದ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಸಹಾಯ ಮಾಡುತ್ತೆ. ಹಾಗಿದ್ರೆ ಈ ಒಂದು ರೆಮಿಡಿ ಯಾವುದು, ಅದನ್ನು ಹೇಗೆ ಬಳಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಎಲ್ಲರಿಗೂ ನಮಸ್ಕಾರ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು. ಹಾಗಿದ್ರೆ ಎಷ್ಟು ಕಷ್ಟಪಟ್ಟು ನಾವು ನಮ್ಮ ಡಯಟನ್ನು ಫಾಲೋ ಮಾಡಿರ್ತೀವಿ, ಎಷ್ಟೆಲ್ಲ ಜಿಮ್ಗೆ ಹೋಗಿ ಸರ್ಕಸನ್ನು ಮಾಡಿರ್ತೀವಿ, ಏನೆಲ್ಲ ಮಾಡಿದರೂ ಕೂಡ ನಮ್ಮಿಂದ ಕಡಿಮೆ ಮಾಡ್ಕೊಳ್ಳೋಕ್ಕೆ ಆಗದೇ ಇದ್ದಂಥ ತೂಕವನ್ನು ಕಡಿಮೆ ಮಾಡುವಂಥ ಈ ಒಂದು ರೆಮಿಡಿ ಯಾವುದು? ಹಾಗಿದ್ರೆ ಯಾಕೆ ನಮ್ಮಿಂದ ಅದು ಸಾಧ್ಯ ಆಗಿಲ್ಲ, ನಾವು ಇಷ್ಟೆಲ್ಲ ಕಷ್ಟಪಟ್ಟರು ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಒಂದು ಮೆಟಬಾಲಿಕ್ ಸಿಸ್ಟಮ್ ಅನ್ನೋದು ಇರುತ್ತೆ. ಈ ಮೆಟಬಾಲಿಕ್ ಸಿಸ್ಟಮ್ ಅನ್ನೋದು ನಮ್ಮ ದೇಹದಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ನಾವು ತಿಂದಿರುವ ಆಹಾರವನ್ನು ಚೆನ್ನಾಗಿ ಜೀರ್ಣ ಆಗಿ ಡೈಜೆಷನ್ ಆಗಿ ನಮ್ಮ ದೇಹಕ್ಕೆ ಅಂಗ ಅಂಗಗಳಿಗೂ ಸೇರೋ ಹಾಗೆ ಮಾಡುತ್ತೆ. ನೀವು ಅಬ್ಸರ್ವ್ ಮಾಡಿರ್ತೀರ, ಕೆಲವರು ಸಣ್ಣ ಇರ್ತಾರೆ, ಆದರೆ ಅವರು ಎಷ್ಟು ತಿಂದರೂ ಕೂಡ ಅವರಿಗೆ ದಪ್ಪ ಅನ್ನೋದು ಅವರು ಆಗಲ್ಲ, ಎಷ್ಟೇ ತಿಂದರು. ಯಾಕಂತ ಹೇಳಿದ್ರೆ ಅವರಲ್ಲಿ ಒಂದು ಡೈಜೆಷನ್ ಸಿಸ್ಟಮ್ ಅನ್ನೋದು ಚೆನ್ನಾಗಿರುತ್ತೆ, ಮೆಟಬಾಲಿಕ್ ಫಂಕ್ಷನ್ ಅನ್ನೋದು ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತೆ. ಆದರೆ ದಪ್ಪ ಇರೋರಲ್ಲಿ ನೀವು ಗಮನಿಸಿರ್ತೀರ, ಅವ್ರು ಏನು ತಿನ್ನದೇ ಇದ್ರೂ ಸಹ ಅವರಿಗೆ ತೂಕ ಅನ್ನೋದು ದಿನೇ ದಿನೇ ಹೆಚ್ಚಾಗ್ತಾ ಹೋಗುತ್ತೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಅವರಲ್ಲಿ ಡೈಜೆಷನ್ ಅನ್ನೋದು ಚೆನ್ನಾಗಿ ನಡೀತಾ ಇರೋದಿಲ್ಲ. ಅವರ ತಿಂದಿರುವ ಆಹಾರ ಟಾಕ್ಸಿನ್ಸ್ ರೂಪದಲ್ಲಿ ಅವರಿಗೆ ಹೊಟ್ಟೆಯಲ್ಲೇ ಸಂಗ್ರಹವಾಗಿ ಇದು ಕೊಬ್ಬಿನ ರೂಪಕ್ಕೆ ಮಾರ್ಪಾಡಾಗಿ ಅವರು ದಿನೇ ದಿನೇ ದೇಹದಲ್ಲಿ ಕೊಬ್ಬು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ.
ಹಾಗಿದ್ರೆ ಈ ಮೆಟಬಾಲಿಕ್ ಸಿಸ್ಟಮ್ ಸರಿಯಾಗಬೇಕು ಅಂದರೆ ಅದಕ್ಕೆ ತಕ್ಕನಾದಂಥ ಆಹಾರವನ್ನು, ಅದಕ್ಕೆ ತಕ್ಕನಾದಂಥದ್ದನ್ನು ನಮ್ಮ ದೇಹಕ್ಕೆ ನಾವು ಕೊಡಬೇಕು. ಈ ಮೆಟಬಾಲಿಕ್ ಸಿಸ್ಟಮ್ ಯಾವಾಗ ಚೆನ್ನಾಗಿ ನಡೆಯುತ್ತೆ ಆವಾಗ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ, ಚಯಾಪಚಯ ಕ್ರಿಯೆ ಅನ್ನೋದು ಸರಿಯಾಗಿ ನಡೀತಾ ಹೋಗುತ್ತೆ. ನಾವು ತಿಂದಿರುವ ಆಹಾರದಲ್ಲಿರುವಂಥ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸರಿಯಾಗಿ ಸಿಗ್ತಾ ಹೋಗುತ್ತೆ. ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಸಿಸ್ಟಮ್ ಅನ್ನೋದು ಚೆನ್ನಾಗಿ ನಡೆದಾಗ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವಂಥ ಎಲ್ಲ ಟಾಕ್ಸಿನ್ಸ್ಗಳು ಅನ್ನೋದು, ಕೊಬ್ಬಿನ ಅಂಶಗಳು ಅನ್ನೋದು ದಿನೇ ದಿನೇ ಕರಗ್ತಾ ಬರೋದಕ್ಕೆ ಈ ಮೆಟಬಾಲಿಕ್ ಸಿಸ್ಟಮ್ ಚೆನ್ನಾಗಿ ನಡೆದಾಗ ಸಹಾಯ ಆಗುತ್ತೆ. ಹಾಗಿದ್ರೆ ಈ ಒಂದು ರೆಮಿಡಿಯನ್ನು ನಾವು ಬಳಸೋದ್ರಿಂದ ಇದು ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಸಿಸ್ಟಮನ್ನು ಚೆನ್ನಾಗಿ ನಡೆಸುತ್ತೆ, ಜೀರ್ಣಕ್ರಿಯೆ, ಚಯಾಪಚಯ ಕ್ರಿಯೆ ಸರಿಯಾಗಿ ನಡೆಯೋ ಹಾಗೆ ಮಾಡುತ್ತೆ, ನಮ್ಮ ಹೊಟ್ಟೆಯನ್ನು ಕ್ಲೀನ್ ಮಾಡುತ್ತೆ, ಟಾಕ್ಸಿನ್ಸನ್ನು ಹೊರಗಡೆ ಹಾಕುತ್ತೆ. ನಮಗೆ ಇಷ್ಟು ದಿನ ಕಷ್ಟಪಟ್ಟರು ಆಗದೇ ಇರುವಂಥ ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ ಈ ಒಂದು ರೆಮಿಡಿ ಅನ್ನೋದು ಹೆಲ್ಪ್ ಮಾಡುತ್ತೆ. ಹಾಗಿದ್ರೆ ಆ ಒಂದು ರೆಮಿಡಿ ಯಾವುದು ಅಂತ ನೋಡೋದಾದರೆ, ಈ ಒಂದು ರೆಮಿಡಿನ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಕಪ್ ಹೋಮ್ ಮೇಡ್ ಮೊಸರನ್ನು ತೆಗೆದುಕೊಂಡಿದ್ದೀನಿ. ಮನೆಯಲ್ಲೇ ತಯಾರಿಸಿರುವಂಥದ್ದು ಆದರೆ ತುಂಬಾ ಒಳ್ಳೆಯದು. ಹಾಗೆ ಅದಕ್ಕೆ ನಾನಿಲ್ಲಿ ಪೆಪ್ಪರ್, ಕಾಳುಮೆಣಸು ಅದರ ಪೌಡರನ್ನು ಅರ್ಧ ಚಮಚ ಆಗುವಷ್ಟು ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ನಾನು ಒಂದು ಕಪ್ ಮೊಸರಿಗೆ ಗಟ್ಟಿಯಾದ ಮೊಸರು ಮನೆಯಲ್ಲೇ ತಯಾರಿಸಿರುವಂಥದ್ದು, ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಕಾಳುಮೆಣಸು ಪೌಡರನ್ನು ಸೇರಿಸ್ತಾ ಇದ್ದೀನಿ. ಇದು ಯಾವುದೇ ರೀತಿ ಪ್ಯಾಕ್ಡ್ ಪೌಡರ್ ಅಲ್ಲ, ಡೈರೆಕ್ಟಾಗಿ ಕ್ರಷ್ ಮಾಡಿ ಪೌಡರ್ ಮಾಡಿರುವಂಥದ್ದು. ಕೇವಲ ಎರಡೇ ಪದಾರ್ಥ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಿಮ್ಮ ಊಟದಲ್ಲಿ ದಿನಕ್ಕೆ ಎರಡು ಬಾರಿ ಒಂದು ಕಪ್ ಆಗುವಷ್ಟು ಮೊಸರು ಮತ್ತು ಪೆಪ್ಪರ್, ಕಾಳುಮೆಣಸಿನ ಪುಡಿ ಮಿಶ್ರಿತ ಈ ಒಂದು ಮೊಸರನ್ನು ದಿನಕ್ಕೆ ಎರಡು ಬಾರಿ ತೆಗೆದುಕೊಳ್ಬೇಕು. ಹೀಗೆ ಮಾಡ್ತಾ ಬರೋದ್ರಿಂದ ಈ ಮೊಸರಿನಲ್ಲಿರುವಂಥ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಚೆನ್ನಾಗಿ ಸಿಗುತ್ತೆ. ಇದರಿಂದ ಇದರಲ್ಲಿರುವಂಥ ಪ್ರೋಬಯೋಟಿಕ್ಸ್, ಒಳ್ಳೆ ಬ್ಯಾಕ್ಟೀರಿಯಾ ಅನ್ನೋದು ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆಯನ್ನು, ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ನಡೆಯುವಂತೆ ಮಾಡುತ್ತೆ. ಮೆಟಬಾಲಿಕ್ ಫಂಕ್ಷನ್ ಅನ್ನೋದು ಚೆನ್ನಾಗಿ ನಡೆಯೋದಕ್ಕೆ ಸಹಕಾರಿಯಾಗುತ್ತೆ. ಈ ಒಳ್ಳೆ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದಲ್ಲಿರುವಂಥ ಕೆಟ್ಟ ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡಿ ನಮ್ಮ ಹೊಟ್ಟೆಯನ್ನು ಕ್ಲೀನ್ ಮಾಡೋದಕ್ಕೆ ಈ ಒಳ್ಳೆ ಬ್ಯಾಕ್ಟೀರಿಯಾಗಳು ನಮ್ಮ ಗಟ್ ಹೆಲ್ತ್ ಅಂತ ಏನು ಹೇಳ್ತೀವಿ ಅದನ್ನು ಚೆನ್ನಾಗಿರೋದಕ್ಕೆ ಇದು ಒಂದು ಮೊಸರು ಅನ್ನೋದು ಸಹಕಾರಿಯಾಗುತ್ತೆ. ಇದು ಒಂದು ಒಳ್ಳೆ ಫ್ಯಾಟ್ ನಮಗೆ ಬೇಕಾಗಿರುವಂಥದ್ದು. ಹಾಗೆ ಇದರಲ್ಲಿ ಕ್ಯಾಲ್ಶಿಯಂ ಅನ್ನೋದು ತುಂಬ ಅಧಿಕವಾಗಿರುತ್ತೆ. ಮಹಿಳೆಯರಲ್ಲಿ ಇವಾಗಿನ ಕಾಲದಲ್ಲಿ ಕ್ಯಾಲ್ಶಿಯಂ ಕೊರತೆ ಅನ್ನೋದು ಸರ್ವೇ ಸಾಮಾನ್ಯ. ಈ ಮೂಳೆಗಳ ಸೌಂಡ್ ಬರುವಂಥದ್ದು, ಕೈಕಾಲು ನೋವು ಬರುವಂಥದ್ದು, ಈ ಥರ ಸಮಸ್ಯೆಗಳು ಮಹಿಳೆಯರಲ್ಲಿ ಸಾಕಷ್ಟು ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ದಿನಕ್ಕೊಂದು ಕಪ್ಪು ಮೊಸರನ್ನ ತಿಂತಾ ಬರೋದ್ರಿಂದ ಇದರಲ್ಲಿರುವಂಥ ಅಧಿಕವಾದ ಕ್ಯಾಲ್ಶಿಯಂನಿಂದಾಗಿ ನಮ್ಮ ದೇಹಕ್ಕೆ, ನಮ್ಮ ಮೂಳೆಗಳಿಗೆ ಕೂಡ ಒಂದು ಬಲವನ್ನು ಕೊಡುತ್ತೆ ಈ ಒಂದು ಮೊಸರನ್ನ ತಿನ್ನೋದ್ರಿಂದ. ಇದು ಒಂದು ನಮ್ಮ ದೇಹಕ್ಕೆ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೂ ಒಂದು ಒಳ್ಳೆಯ ಪದಾರ್ಥ ಅಂತಲೇ ಹೇಳ್ಬೋದು. ಹಾಗೆ ತೂಕವನ್ನು ಕಡಿಮೆ ಮಾಡೋರಿಗೂ ಕೂಡ ಈ ಒಂದು ಮೊಸರನ್ನ ಈ ರೀತಿಯಾಗಿ ಬಳಸೋದ್ರಿಂದ ಸಹಕಾರಿಯಾಗುತ್ತೆ. ಹಾಗೆ ಇದರಲ್ಲಿ ಹಾಕಿರುವ ಪೆಪ್ಪರ್, ಕಾಳು ಮೆಣಸು ಕೂಡ ಒಂದು ಸಾಂಬಾರು ಮಸಾಲೆ ಪದಾರ್ಥ. ಇದನ್ನು ನಾವು ಕಿಂಗ್ ಆಫ್ ಸ್ಪೈಸಸ್ ಅಂತಲೇ ಹೇಳಿ ಕರಿತೀವಿ. ಇದರಲ್ಲಿರುವಂಥ ಇದನ್ನು ತಿಂದಾಗ ಪೆಪ್ಪರ್ ಅನ್ನೋದು ನಾವು ಯಾವುದೇ ಪದಾರ್ಥದೊಂದಿಗೆ ಮಿಶ್ರಣ ಮಾಡಿ ತಿಂದಾಗ ಆ ಪದಾರ್ಥದ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಅದರಲ್ಲಿರುವ ನ್ಯೂಟ್ರಿಯೆಂಟ್ಸ್ ಅನ್ನೋದು ನಮಗೆ ಲಭ್ಯವಾಗುತ್ತೆ. ಹಾಗಾಗಿ ಈ ಪೆಪ್ಪರಲ್ಲಿರುವಂಥ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅನ್ನೋದು ನಮ್ಮ ದೇಹಕ್ಕೆ ಹೋದಾಗ, ಈ ಪೆಪ್ಪರನ್ನು ತಿಂದಾಗ ಅದರಲ್ಲಿರುವ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅನ್ನೋದು ಪ್ರೊಡ್ಯೂಸ್ ಮಾಡುತ್ತೆ. ಈ ಒಂದು ಆ್ಯಸಿಡ್ ನಮ್ಮ ದೇಹಕ್ಕೆ ಹೋದಾಗ ಇದು ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ನಡೆಯುವ ಹಾಗೆ ಮಾಡುತ್ತೆ. ಜೀರ್ಣಕ್ರಿಯೆ ಚೆನ್ನಾಗಿ ನಡೀತಾ ಹೋದಂಗೆ ಮೆಟಬಾಲಿಕ್ ಫಂಕ್ಷನ್ ಅನ್ನೋದು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಮೆಟಬಾಲಿಕ್ ಫಂಕ್ಷನ್ ಇಂಪ್ರೂವ್ ಆದಾಗ ನಮ್ಮ ದೇಹದಲ್ಲಿ ಫ್ಯಾಟ್ ಸೆಲ್ಸ್ ಸ್ಟೋರೇಜ್ ಆಗಿರುವಂಥ ಫ್ಯಾಟ್ ಅನ್ನೋದು ಬ್ರೇಕ್ ಆಗಿ ದಿನೇ ದಿನೇ ಫ್ಯಾಟ್ ಕರಗ್ತಾ ಬರೋದಕ್ಕೆ ಸಹಕಾರಿಯಾಗುತ್ತೆ. ಹಾಗೆ ನಮ್ಮ ರಕ್ತದಲ್ಲಿರುವಂಥ ಬ್ಲಡ್ ಶುಗರ್ ಲೆವೆಲ್ನ ಕೂಡ ಕಂಟ್ರೋಲ್ ಮಾಡುತ್ತೆ ಈ ಒಂದು ಪೆಪ್ಪರ್. ಇವೆರಡು ಮಿಶ್ರಣ ಮಾಡಿ ನಾವು ದಿನನಿತ್ಯ ಸೇವಿಸ್ತಾ ಬರೋದ್ರಿಂದ ಇದು ನಮ್ಮ ದೇಹದಲ್ಲಿ ನಿಂತು ಹೋಗಿರುವ ನಿಧಾನವಾಗಿರುವ ಮೆಟಬಾಲಿಕ್ ಸಿಸ್ಟಮನ್ನು ಈ ಎರಡು ಪದಾರ್ಥಗಳು ಅನ್ನೋದು ಚುರುಕುಗೊಳಿಸುತ್ತೆ. ಇದರಿಂದ ದಿನೇ ದಿನೇ ನಮ್ಮ ದೇಹದಲ್ಲಿ ನಾವು ಎಷ್ಟೇ ಕಷ್ಟಪಟ್ಟರು ಏನೆಲ್ಲ ಸಾಹಸ ಮಾಡಿದರೂ ಕೂಡ ಕಡಿಮೆ ಮಾಡ್ಕೊಳ್ಳೋಕ್ಕೆ ಆಗದೇ ಇದ್ದಂಥ ತೂಕವನ್ನು ಈ ಒಂದು ಎರಡು ಪದಾರ್ಥಗಳು ದಿನೇ ದಿನೇ ಕ್ರಮೇಣವಾಗಿ ಕರಗಿಸ್ತಾ ಬರೋದಕ್ಕೆ ಸಹಕಾರಿಯಾಗುತ್ತೆ. ಹಾಗಾಗಿ ನಾನು ಮೊದಲೇ ಹೇಳಿರೋದು, ನೀವು ಎಷ್ಟೇ ಕಷ್ಟಪಟ್ಟರು ಏನೆಲ್ಲ ಸರ್ಕಸ್ ಮಾಡಿದರೂ ನಿಮ್ಮಿಂದ ಕರಗಿಸ್ಕೊಳ್ಳೋಕ್ಕೆ ಆಗದೇ ಇದ್ದಂಥ ತೂಕವನ್ನು ಯಾವ ಕಾರಣದಿಂದ ಕಡಿಮೆ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅನ್ನೋದನ್ನು ತಿಳ್ಕೊಳ್ಳಿ ಅಂತ ಹೇಳಿ. ಹಾಗಾಗಿ ಈ ಒಂದು ಕಾರಣದಿಂದ ನಿಮ್ಮಿಂದ ನೀವು ಎಷ್ಟೇ ಕಷ್ಟಪಟ್ಟರು ನಿಮ್ಮಿಂದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಸಾಧ್ಯ ಆಗಿರುತ್ತೆ. ಹಾಗಾಗಿ ಆ ಒಂದು ಮೆಟಬಾಲಿಕ್ ಫಂಕ್ಷನ್ನ ಸರಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ತಕ್ಕನಾದ ಆಹಾರವನ್ನು ನಮ್ಮ ದೇಹಕ್ಕೆ ಕೊಟ್ಟಾಗ ಅದು ಚೆನ್ನಾಗಿ ಕಾರ್ಯನಿರ್ವಹಿಸೋಕ್ಕೆ ಶುರು ಮಾಡಿದಾಗ ನಾವು ಯಾವುದಕ್ಕೋಸ್ಕರ ನಮ್ಮ ದೇಹಕ್ಕೆ ಈ ಒಂದು ಪದಾರ್ಥಗಳನ್ನು ಕೊಡ್ತಾ ಇದ್ದೀವಿ ಅದರ ಕೆಲಸವನ್ನು ಅವು ಸರಾಗವಾಗಿ ಮಾಡುತ್ತೆ. ಇದರಿಂದ ನಾವು ನಮ್ಮ ಸಮಸ್ಯೆಯಿಂದನೂ ಕೂಡ ಹೊರಗಡೆ ಬರ್ಬೋದು. ಹಾಗಾಗಿ ಈ ಒಂದು ಮೊಸರು ಮತ್ತು ಕಾಳು ಮೆಣಸಿನ ಪುಡಿ ಮಿಶ್ರಿತವನ್ನು ನೀವು ಏನಿಲ್ಲ ಅಂದರೂ ಒಂದು ಹದಿನೈದು ದಿವಸಗಳ ಕಾಲ ಕಂಟಿನ್ಯೂಸ್ ಆಗಿ ಮಾಡಿ ನೋಡಿ, ಖಂಡಿತ ನಿಮಗೆ ಇದರಿಂದ ರಿಸಲ್ಟ್ ಅನ್ನೋದು ಸಿಗುತ್ತೆ. ನಿಮ್ಮ ತೂಕದಲ್ಲಿ ನೀವು ಬದಲಾವಣೆಯನ್ನು ನೋಡ್ತೀರಾ, ಹಾಗೆ ನಿಮ್ಮ ಆರೋಗ್ಯದಲ್ಲೂ ಕೂಡ ಸುಧಾರಣೆಯನ್ನು ನೀವು ನೋಡ್ಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಯಾರೆಲ್ಲ ಬಳಸಬಾರ್ದು ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಸೇಫ್ ಆಗಿರುವಂಥದ್ದೇ, ಏನು ಅಷ್ಟು ಸೈಡ್ ಎಫೆಕ್ಟ್ಸ್ ಇರುವಂಥದ್ದಲ್ಲ. ಮನೆಯಲ್ಲೇ ತಯಾರಿಸಿದ ಮೊಸರಾದರೆ, ಪ್ಯಾಕೆಟ್ ಮೊಸರಾದರೆ ಅವಾಯ್ಡ್ ಮಾಡಿ, ಮತ್ತು ಎಲ್ಲರೂ ಕೂಡ ಬಳಸ್ಬೋದು. ಚಿಕ್ಕ ಮಕ್ಕಳು, ಪ್ರೆಗ್ನೆಂಟ್ ವುಮೆನ್ಸ್, ಬಾಣಂತಿಯರು ಮತ್ತು ಏನಾದರೂ ಆರೋಗ್ಯ ಸಮಸ್ಯೆ ಇರುವಂಥವ್ರು ಎಲ್ಲ ಸ್ಕಿಪ್ ಮಾಡಿ, ಮತ್ತು ಎಲ್ಲರೂ ಕೂಡ ಇದನ್ನು ಬಳಸ್ಬೋದು. ದಿನನಿತ್ಯ ನಮ್ಮ ಆಹಾರ ಪದಾರ್ಥಗಳಲ್ಲಿ ನಾವು ಬಳಸೇ ಇರ್ತೀವಿ. ಆದರೆ ಈ ರೀತಿಯಾಗಿ ಮಿಶ್ರಣ ಮಾಡಿ ತಿನ್ನೋದ್ರಿಂದ ಇದು ನಮ್ಮ ದೇಹಕ್ಕೆ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮತ್ತೆ ಹೊಸ ಹೊಸ weight loss tips ರೆಮಿಡಿಗಳೊಂದಿಗೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See you in the next video. ನಮಸ್ಕಾರ.